ನಿಮ್ಮ ನಿಮ್ಮ ಊರಿನ ಸುದ್ದಿಯ ಕಡೆ ಗಮನ ಕೊಡೋದಕ್ಕೂ ಮುನ್ನ ಮತ್ತೊಂದು ಇಂಪಾರ್ಟೆಂಟ್ ಆದಂತಹ ಸುದ್ದಿ ಇದೆ. ಆ ಸುದ್ದಿ ಏನು ಅನ್ನೋದನ್ನ ನೋಡೋಣ. ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿದ ನಂತರವೂ ಕೂಡ ಮತ್ತೆ ಅಬ್ಬರಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ದರ್ಶನ್ಗೆ ಮತ್ತೊಂದು ಶಾಕ್ ಎದುರಾಗಿದೆ? ಬಳ್ಳಾರಿ ಜೈಲಿಗೆ ಕಿಲ್ಲಿಂಗ್ ಸ್ಟಾರ್ ಶಿಫ್ಟ್ ಆಗ್ತಾರಾ? ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ಈಗ ದರ್ಶನ್. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆಯೇ ದಟ್ಟವಾಗಿದೆ. ಯಾಕಂದ್ರೆ ಮಧ್ಯಂತರ ಜಾಮೀನನ್ನ ಪಡೆದು ದರ್ಶನ್ ಜೈಲಿನಿಂದ ಹೊರಗಡೆ ಬಂದಾಗ ಇದ್ದಂತಹ ಜೈಲು ಬಳ್ಳಾರಿ ಜೈಲಾಗಿತ್ತು. ಈಗ ಮತ್ತೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಾರಾ? ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣದಲ್ಲಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗಿತ್ತು. ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ರೆ ಇಲ್ಲಿ ಮತ್ತೆ ಬೇರೆ ಬೇರೆ ಕೈದಿಗಳ ಜೊತೆ ಅಥವಾ ರೌಡಿ ಶೀಟರ್ಗಳ ಜೊತೆ ಮತ್ತೆ ಸಂಪರ್ಕ ಬೆಳೆಯುತ್ತೆ, ಪರಿಸ್ಥಿತಿಯನ್ನ ನಿಭಾಯಿಸೋದು ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಜೈಲಾಧಿಕಾರಿಗಳು ಶಿಫ್ಟ್ಗೆ ಮನವಿ ಮಾಡಿದ್ರು. ಬಳ್ಳಾರಿಗೆ ಶಿಫ್ಟ್ ಮಾಡುವಂತೆ ಇವತ್ತು ಅರ್ಜಿ ಸಲ್ಲಿಕೆ ಆಗತ್ತೆ. ಇವತ್ತು ದರ್ಶನ್ ಜೈಲು ಶಿಫ್ಟ್ ಭವಿಷ್ಯ ನಿರ್ಧಾರವಾಗತ್ತೆ. ಸೆಷನ್ಸ್ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನಕುಮಾರ್ ಅರ್ಜಿ. ದರ್ಶನ್ ಸೇರಿದಂತೆ 5 ಆರೋಪಿಗಳ ಶಿಫ್ಟ್ಗೆ ಮನವಿ ಮಾಡಲಾಗಿದೆ. ಜಗದೀಶ್, ಲಕ್ಷ್ಮಣ್, ನಾಗರಾಜ್, ಪ್ರದೋಷ್ ವಿರುದ್ಧ ಅರ್ಜಿ ಸಲ್ಲಿಕೆ ಆಗತ್ತೆ. 57ನೇ ಸೆಷನ್ಸ್ ಕೋರ್ಟ್ಗೆ ಸಲ್ಲಿಕೆಯಾಗಲಿದೆ ಅರ್ಜಿ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಅದೇ ಕಾರಣಕ್ಕಾಗಿ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಾಗಿತ್ತು ಡಿ ಗ್ಯಾಂಗ್ ಅನ್ನ. ರಾಜಾತಿಥ್ಯ ಫೋಟೋ ನೀಡಿ ಸುಪ್ರೀಂ ಗರಂ ಆಗಿತ್ತು. ರಾಜಾತಿಥ್ಯ ಫೋಟೋವನ್ನ ನೋಡಿದಂತಹ ಸುಪ್ರೀಂ ಕೋರ್ಟ್ ಕೂಡ ಗರಂ ಆಗಿತ್ತು. ಜೈಲಿನ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿದ್ದಾರೆ ದರ್ಶನ್ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಕಳೆದ ಬಾರಿ ಬಳ್ಳಾರಿಗೆ ದರ್ಶನ್ರನ್ನ ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿ ಜೈಲಿನಲ್ಲಿರುವಾಗಲೇ ಬೇಲ್ ಪಡೆದಿದ್ರು ದರ್ಶನ್. ಭದ್ರತೆ, ಆಡಳಿತ ಹಿತದೃಷ್ಟಿಯಿಂದ ಈಗ ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಆಗ್ತಾ ಇದೆ. 5 ಆರೋಪಿಗಳು ಒಟ್ಟಾಗಿ ಇರೋದು ಬೇಡ ಅಂತ ಅರ್ಜಿಯಲ್ಲಿ ಈ ರೀತಿ ಹಲವು ಮಾಹಿತಿಯನ್ನ ಎಸ್ಪಿಪಿ ಉಲ್ಲೇಖ ಮಾಡಿದ್ದಾರೆ. ಇವತ್ತು ದರ್ಶನ್ ಜೈಲು ಶಿಫ್ಟ್ ಭವಿಷ್ಯ ನಿರ್ಧಾರವಾಗತ್ತೆ. 7 ಆರೋಪಿಗಳ ಹೈಕೋರ್ಟ್ ಕೊಟ್ಟಂತ ಜಾಮೀನೇನ್ ರದ್ದಾಗಿತ್ತು. ಅದಾದ ನಂತರ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ರು. ಇನ್ನೇನು ಕೇಸಿನ ಟ್ರಯಲ್ ಕೂಡ ಆರಂಭ ಆಗತ್ತೆ. ಕೋರ್ಟಿಗೆ ಪದೇ ಪದೇ ಹಾಜರುಪಡಿಸಬೇಕಾಗತ್ತೆ. ಆ ಕಾರಣಕ್ಕಾಗಿ ಪರಪ್ಪನ ಅಗ್ರಹಾರದಲ್ಲೇ ಆರೋಪಿಗಳು ಇರ್ತಾರಾ ಅಂತಲೂ ಹೇಳಲಾಗಿತ್ತು. ಆದ್ರೆ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಬೇಕು ಅನ್ನೋ ಅರ್ಜಿ ಇವತ್ತು ಸಲ್ಲಿಕೆ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಚೇತನ್ ಇದ್ದಾರೆ ಸಂಪರ್ಕದಲ್ಲಿ. ಚೇತನ್, ಪರಪ್ಪನ ಅಗ್ರಹಾರ ಸೇರಿದ ನಂತರವೂ ಕೂಡ ದರ್ಶನ್ ಕುರಿತಾದ ಸುದ್ದಿ ಅಬ್ಬರಿಸ್ತಾ ಇದೆ. ಕಾರಣ ದರ್ಶನ್ ರನ್ನ ಪರಪ್ಪನ ಅಗ್ರಹಾರದಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ. ಸೊ ಈ ಬಗ್ಗೆ ಇವತ್ತು ಅರ್ಜಿ ಸಲ್ಲಿಕೆ ಆಗತ್ತೆ. ದರ್ಶನ್ ಜೈಲು ಶಿಫ್ಟ್ ಭವಿಷ್ಯ ಇವತ್ತೇ ನಿರ್ಧಾರ ಆಗುತ್ತಾ?
ಶ್ವೇತಾ, ಅಂದ್ರೆ ಇವತ್ತು ಅರ್ಜಿಯನ್ನ ಏನ್ SPP Prasanna Kumar ಅವರು ಸಲ್ಲಿಕೆಯನ್ನ ಮಾಡಲಿದ್ದಾರೆ. ಅಂದ್ರೆ ಕಳೆದ ಒಂದು ಶನಿವಾರವೇ ಒಂದು ಜೈಲಧಿಕಾರಿಗಳು ಈ ರೀತಿ ಒಂದು ಶಿಫ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ದರ್ಶನ್ ಅನ್ನ ಶಿಫ್ಟ್ ಮಾಡಬೇಕು ಅಂತ ಏನು ಅರ್ಜಿಯನ್ನ ಹಾಕೊಂಡಿದ್ರು. ಆದ್ರೆ SPP ಮುಖಾಂತರ ಅಂದ್ರೆ ವಕೀಲರ ಮುಖಾಂತರ ಒಂದು ಅರ್ಜಿ ಸಲ್ಲಿಸಿ ಅಂತ ಅಂದ್ಬಿಟ್ಟು ಕೋರ್ಟ್ ಸೂಚನೆಯನ್ನು ಸಹ ಕೊಟ್ಟಿತ್ತು. ಹೀಗಾಗಿ ಇವತ್ತು SPP Prasanna Kumar, Darshan, Nagaraj, Lakshman, Jagadish, Pradosh ಇಷ್ಟು ಜನರನ್ನ ಕೂಡ ಶಿಫ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅರ್ಜಿಯನ್ನ ಹಾಕ್ತಾರೆ. ಅದರಲ್ಲಿ ಪ್ರಮುಖವಾಗಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಒಂದು ಶಿಫ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅರ್ಜಿಯಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಅಂದ್ರೆ ಈ ಒಂದು ಜೈಲು ಭವಿಷ್ಯ ಇವತ್ತೇ ನಿರ್ಧಾರ ಆಗಲ್ಲ. ಇವತ್ತು ಅರ್ಜಿಯನ್ನ ಹಾಕಿದ್ರು ಕೂಡ ದರ್ಶನ್ ಪರ ಅಥವಾ ಯಾರೆಲ್ಲ ಒಂದು ಆರೋಪಿಗಳಿದ್ದಾರೆ ಅವ್ರ ಪರ ವಕೀಲರನ್ನ ಒಂದು ಆಕ್ಷೇಪಣೆ ಏನಾದ್ರು ಇದೆಯಾ ಅಂತ ಅಂದ್ಬಿಟ್ಟು ಕೋರ್ಟ್ ಸಹಜವಾಗಿ ಕೇಳುತ್ತೆ. ಅವರ ಒಂದು ಅಬ್ಜೆಕ್ಷನ್ಸ್ ಏನಾದ್ರು ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ಅದಲ್ದಿರ ಇನ್ನೇನೋ ಏನು ಟ್ರಯಲ್ ಇವಾಗ ಆಲ್ರೆಡಿ ಶುರು ಆಗಿದೆ, ಟ್ರಯಲ್ ನಡೀತಾ ಇದೆ. ಬಳ್ಳಾರಿ ಜೈಲು ಅಥವಾ ಕಲಬುರಗಿ ಹೀಗೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಆದ್ರೆ ಇವ್ರನ್ನ ಒಂದು ಏನು ಟ್ರಯಲ್ಗೆ ಏನು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ, ಸೆಷನ್ಸ್ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಹೀಗಾಗಿ ಹೋಗೋದಕ್ಕೆ ಬರೋದಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ಅವರನ್ನ ಏನು ಪರಪ್ಪನಗ್ರಹಾರ ಜೈಲಲ್ಲೇ ಇರಿಸಬೇಕು ಅನ್ನೋದನ್ನ ಸಹಜವಾಗಿ ಏನು ಆರೋಪಿಗಳ ಪರ ವಕೀಲರು ವಾದವನ್ನ ಮಾಡ್ತಾರೆ. ಆದ್ರೆ ಇದಕ್ಕೆ ಯಾವ ರೀತಿ ಒಂದು SPP ಒಂದು ಏನು ಸ್ಟ್ರಾಂಗ್ ಆಗಿ ಅಬ್ಜೆಕ್ಷನ್ಸ್ ಅನ್ನ ಹಾಕಿ ಅರ್ಜಿಯನ್ನ ಹಾಕ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ಹಿಂದೆ ರಾಜಾತಿಥ್ಯ ನೀಡಿದಂತ ಪ್ರಕರಣದಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಸೆನ್ಸೇಷನಲ್ ಸುದ್ದಿಯನ್ನ ಕ್ರಿಯೇಟ್ ಮಾಡಿತ್ತು. ಆ ಫೋಟೋಗಳಿರ್ಬೋದು ಕೂಡ ವೈರಲ್ ಆಗಿತ್ತು. ಮೊನ್ನೆ ಸುಪ್ರೀಂ ಕೋರ್ಟ್ ಬೇಲನ್ನ ಕ್ಯಾನ್ಸಲ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಈ ಫೋಟೋ ಬಗ್ಗೆ ಉಲ್ಲೇಖವನ್ನ ಮಾಡಿತ್ತು. ಮತ್ತೆ ಜೈಲು ಅಧಿಕಾರಿಗಳನ್ನ ಸುಪ್ರೀಂ ಕೋರ್ಟ್ ಸಸ್ಪೆಂಡ್ ಮಾಡೋದಕ್ಕೂ ಕೂಡ ಒಂದು ಹೇಳಿತ್ತು. ಹೀಗಾಗಿ ಸಾಕಷ್ಟು ಒಂದು ಕಾಂಟ್ರವರ್ಸಿ ಆ ಒಂದು ರಾಜ್ಯಾತೀತ ಪ್ರಕರಣ ಏನು ಇತ್ತು ಅದು ಕಾಂಟ್ರವರ್ಸಿ ಕಾರಣ ಆಗಿತ್ತು. ಹೀಗಾಗಿ ನಟ ದರ್ಶನ್ ಒಂದು ಪರಪ್ಪನಗರ ಇರೋದಲ್ಲಿ ಸೂಕ್ತ ಅಲ್ಲ, ಯಾಕಂದ್ರೆ ಸಾಕಷ್ಟು ಪ್ರಭಾವಿಯಾಗಿರೋದ್ರಿಂದ ಅಲ್ಲಿ ಬೇರೆ ಬೇರೆ ರೌಡಿ ಶೀಟರ್ಗಳು ಇನ್ನೂ ಕೂಡ ಪರಪ್ಪನಗ್ರಹಾರದಲ್ಲಿದ್ದಾರೆ. ಆ ರೀತಿ ಪ್ರಭಾವವನ್ನ ಬಳಸಿ ಒಂದು ಅವರು ರಾಜ್ಯಾತಿಥ್ಯವನ್ನ ಪಡ್ಕೊಳ್ಳೋ ಚಾನ್ಸಸ್ ಮತ್ತೆ ಇದೆ, ಎಷ್ಟೇ ಒಂದು ಸ್ಟ್ರಾಂಗ್ ಆದ್ರೂ ಕೂಡ. ಹೀಗಾಗಿ ಬಳ್ಳಾರಿಗೆ ಅವರನ್ನ ಶಿಫ್ಟ್ ಮಾಡಬೇಕು ಅನ್ನೋದನ್ನ ಅರ್ಜಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಇವತ್ತು ಅರ್ಜಿಯನ್ನ ಸಲ್ಲಿಸ್ತಾರೆ. ಏನಾಗುತ್ತೆ ಏನು ಇವತ್ತು ಯಾವ ರೀತಿ ಒಂದು ವಿಚಾರಣೆಯನ್ನ ಇವತ್ತೇ ಕೈಗೆತ್ಕೊಳ್ಳುತ್ತಾ ವಿಚಾರಣೆಯನ್ನ, ಅಂದ್ರೆ ಇವತ್ತು ಅರ್ಜಿಯನ್ನ ಸಲ್ಲಿಸಿದ ನಂತರ ಆರೋಪಿಗಳ ಪರ ವಕೀಲರು ಕೂಡ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕೋರ್ಟ್ ಸಹಜವಾಗಿ ಒಂದು ಅವಕಾಶವನ್ನ ಕೊಡುತ್ತೆ. ಇದು ಇವತ್ತೇ ನಿರ್ಧಾರ ಆಗೋದು ಬಹುತೇಕ ಡೌಟು. ಆದ್ರೆ ಇವತ್ತು ಅರ್ಜಿಯನ್ನ SPP Prasanna Kumar ಹಾಕ್ತಾರೆ. ಏನಾಗುತ್ತೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರನ್ನೂ ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರಾ, ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಇಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೂಡ ಟ್ರಯಲ್ಗೆ ಹಾಜರಾಗುವಂತಹ ಅವಕಾಶ ಇರುತ್ತೆ. ಏನು ಖುದ್ದಾಗಿ ಹಾಜರಾಗಬೇಕು ಅಂದಾಗ ಮಾತ್ರ ಬಳ್ಳಾರಿಯಿಂದ ಪರಪ್ಪನಗ್ರಹಾರಕ್ಕೆ ಕರ್ಕೊಂಬರೋದು, ಈ ಟ್ರಾವೆಲ್ ಇದೆಲ್ಲ ಸಮಸ್ಯೆ ಆಗುತ್ತೆ. ಏನಾಗುತ್ತೆ ಏನು ಈ ಒಂದು ಇವತ್ತಿನ ಈ ಅರ್ಜಿಯನ್ನ ಯಾವ ರೀತಿ ಒಂದು ಕೋರ್ಟ್ ಪರಿಗಣನೆಗೆ ತಗೊಳುತ್ತೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಶ್ವೇತಾ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.